ಬಂಧುಲೆ, ಒಂಜಿ ನಿಮಿಷ ಕಿಬಿ ಕೊರ್ದು ಕೇಳಿ. ಅಲೇ ಲಕ್ಕೊಂದು ಬತ್ತೆರಿ ಎನ್ಪತ್ತಾಜಿ ವರ್ಷ ಪ್ರಾಯದವರಿ ನವ ತರುಣೆ ದುಶ್ಯಾಸನನ ಪಾತ್ರಡು ಲಕ್ಕೊಂದು ಬರೊಂದುಲ್ಲೇರಿ. ಅವು ಏರು ಗೊತ್ತೇ? ನಮ್ಮೂರ್ದ ಕಲಾವಿದೆ, ಯಕ್ಷಲೋಕದ ಮುತ್ಸದ್ದಿ ಅರುವ ಕೊರಗಪ್ಪ ಶೆಟ್ರು ಇಣಿತ ಅಭೂತಪೂರ್ವವಾಯಿನಂಚಿತ್ತನ ಪ್ರಶಸ್ತಿ ಯಕ್ಷ ಸಂಭ್ರಮ ಪ್ರಶಸ್ತಿ ಪ್ರದಾನ ಮಲ್ಪೆರುಳ್ಳರು. ಇನಿ ಬಹುಶಃ ಕೊರಗಪ್ಪ ಶೆಟ್ರು ರಾಜ್ಯ ಪ್ರಶಸ್ತಿ ವಿಜೇತರಾಯಿನಂಚಿತ್ತನ ಎಣ್ಪತ್ತಾಜಿ ವರ್ಷ ಪ್ರಾಯದ ಕೊರಗಪ್ಪಣ್ಣೆ ಇಣಿಕ್ಲ ರಂಗರಂಗ ಬರ್ತಿರಂದಾಂಡ ದುಶ್ಯಾಸನನ ಪಾತ್ರಡು ನಾಲು ದಿಗಿನ ಕೊರ್ಪುಣಂಚಿತ್ತನ ಚಾರತಕ್ಕದ ಮಾನಾದಿಗದ ಕಲಾವಿದೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮಂಗಳೂರಿನತ್ತ ಬೆಳ್ತಂಗಡಿ ಘಟಕದ ವತಿಯಿಂದ ನಡಪುಣ ಯಕ್ಷ ಸಂಭ್ರಮ ಎರಡು ಸಾವಿರದ ಇರುವತ್ನಾಲ್ಕನೇ ಕಾರ್ಯಕ್ರಮಗಳು ಯಕ್ಷ ಸಂಭ್ರಮ ಪ್ರಶಸ್ತಿ ನಮ್ಮ ಹಿರಿಯಣ್ಣೆ ಅರುವ ಕೊರಗಪ್ಪ ಶೆಟ್ರಿ. ಬಂದುಲೆ, ಈ ಮಣ್ಣದ ಗಂಡು ಕಲೆ ಆಯಿನಂಚಿತ್ತನ ಯಕ್ಷಗಾನಗೂ ಆರ್ನವೇ ಆಯಿನಂಚಿತ್ತನ ಚಾಪು ಕೊರ್ನವರಿ ಕಲಾವಿದ ಇತ್ತೇರಂದಾಂಡ ಅವು ಎಂಕಲ್ನ ಅರುವ ಕೊರಗಪ್ಪ ಶೆಟ್ರಿ. ಕೇವಲ ಯಕ್ಷಗಾನಗೂ ಮಾತ್ರ ಎತ್ತಿ ಈ ಬೆಳ್ತಂಗಡಿ ತಾಲೂಕುದ ಅರುವದ ಊರುಗು ಒಂಜಿ ಮಾನಾದಿಗದ ಪುದರ್ನ ಕೊಳತಿತ್ತೇರಂದಾಂಡ ಅವು ಅರುವ ಕೊರಗಪ್ಪ ಶೆಟ್ರಿ. ಬಹುಶಃ ಕಲಾವಿದೆ ಎಂಚ ಬದುಕೊಡು, ಕಲಾ ಸೇವೆನ ಎಂಚ ಮಲ್ಪೊಡೊಂದು ಸಾವಿರ ಸಾವಿರ ಕಲಾವಿದರಿಗೆ ಒರಿ ಅಪ್ರತಿಮ ಮಾದರಿಯಾದ ಪುಣಂಚಿತ್ತನ ಕಲಾವಿದೆ ಅವು ಅರುವ ಕೊರಗಪ್ಪ ಶೆಟ್ರು. ಬಹುಶಃ ಇಣಿತ ಈ ಅರುವ ಕೊರಗಪ್ಪ ಶೆಟ್ರನ ಪ್ರಶಸ್ತಿ ಪ್ರದಾನ ಮಲ್ಪುಣಂಚಿತ್ತನ ಸನ್ಮಾನ ಪತ್ರನು ಕಿರಣ್ ಸುಮಾರ್ ಶೆಟ್ರಿತೆ ಓದಿರುಳ್ಳಿ.
ಯಕ್ಷ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಅಭಿನವ ವಿಶಾರದ ರಂಗಸ್ಥಳದ ರಾಜ ಬಿರುದಾಂಕಿತ ಶ್ರೀ ಅರುವ ಕೊರಗಪ್ಪ ಶೆಟ್ಟಿ ಇವರಿಗೆ ಅರ್ಪಿಸುವ ಯಕ್ಷ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ. ಆತ್ಮೀಯರೇ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಅಳದಂಗಡಿ ಅರುವ ಎಂಬಲ್ಲಿ ಸುಬ್ಬಯ್ಯ ಶೆಟ್ಟಿ ಕಾಂತಕ್ಕ ದಂಪತಿಗಳ ಸುಪುತ್ರರಾಗಿ ಸಾವಿರದ ಒಂಬೈನೂರ ನಲವತ್ತು ನವೆಂಬರ್ ಇಪ್ಪತ್ನಾಲ್ಕರಂದು ಜನಿಸಿದ ತಾವು ಎಂಬತ್ನಾಲ್ಕರ ಇಳಿವಯಸ್ಸಿನಲ್ಲೂ ಯಕ್ಷಗಾನ ಎಂದಾಕ್ಷಣ ಗೆಜ್ಜೆ ಕಟ್ಟಲು ಸಿದ್ಧರಾಗುವ ಉತ್ಸಾಹದ ಚಿಲುಮೆಯಾಗಿರುವಿರಿ. ತವರೂರಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಾ ಪಡೆಯುತ್ತಿರುವಾಗಲೇ ಯಕ್ಷಗಾನದತ್ತ ಚಿತ್ತ ಹರಿಸಿ ತಾಳಮದ್ದಳೆಕೂಟ ಬಯಲಾಟ ಕಂಡು ಪುಳಕಿತರಾಗದವರು ತಾವು. ಎಳೆ ವಯಸ್ಸಿನಲ್ಲಿ ಶ್ರೀ ಪಡ್ರೆ ಚಂದ್ರು ಅವರನ್ನು ನಾಟ್ಯಾಭ್ಯಾಸ ಮಾಡಿ ಅಚ್ಚುಕಟ್ಟಾದ ಮಾಟುಗಾ ಮಾತುಗಾರಿಕೆ, ಉತ್ತಮ ಮೈಮಾಟ ಹೊಂದಿ ಬಾಲಗೋಪಾಲ ವೇಷಧಾರಿಯಾಗಿ ಯಕ್ಷಗಾನರಂಗಕ್ಕೆ ಧುಮುಕಿದಿರಿ. ಕಲಾ ಜೀವನದಲ್ಲಿ ಹಂತ ಹಂತವಾಗಿ ಪ್ರವರ್ಧಮಾನಕ್ಕೆ ಬಂದು ಭಿನ್ನ ವಿಭಿನ್ನ ಪಾತ್ರಗಳಲ್ಲಿ ಮಿಂಚಿ ಕಟೀಲು ಮೇಳ, ಸಿ ಕುಟ್ಯಾಳ ಮೇಳ, ಕುಂಡಾವು ಮೇಳ, ಕರ್ನಾಟಕ ಮೇಳ, ಮಂಗಳಾದೇವಿ ಮೇಳ, ಎಡನೀರು ಮೇಳಗಳಲ್ಲಿ ಬಹು ಬೇಡಿಕೆಯ ಕಲಾವಿದರಾಗಿ ಮಿಂಚಿದವರು ತಾವು. ಮೇಳದಿಂದ ಮೇಳಕ್ಕೆ ಬಂದಾಗ ಕಲಾ ಪ್ರೌಢಿಮೆಯೊಂದಿಗೆ ಅದ್ಭುತ ನಟನಾ ಕೌಶಲ್ಯ, ಪ್ರಖರ ಮಾತುಗಾರಿಕೆಗೆ ಖ್ಯಾತರಾದ ತಾವು ಕಂಸ, ಕೌರವ, ಕರ್ಣ, ಇಂದ್ರಜಿತ್, ದುಶ್ಯಾಸನ, ವಿಷ್ಣು, ಬಬ್ರುವಾಹನ, ಸುಧನ್ವ, ದ್ರೋಣ, ಕೃಷ್ಣ ಮುಂತಾದ ಪಾತ್ರಗಳಲ್ಲಿ ರಂಗಸ್ಥಳದ ರಾಜನಾಗಿ ಮೆರೆದಾಡಿದವರು ತಾವು. ಬೇಸಿಗೆ ಮತ್ತು ಮಳೆಗಾಲದ ಪ್ರದರ್ಶನದುದ್ದಕ್ಕೂ ತೆಂಕುತಿಟ್ಟಿನ ಅಭಿನಯ ವಿಶಾರದರಾಗಿ ಛಾಪು ಮೂಡಿಸಿ ತುಳು ಪ್ರಸಂಗಗಳಲ್ಲೂ ಕೋಟಿ ಬೀರಣ್ಣ, ದೇವಪೂಂಜ, ಕಾಂತಪೂಂಜ, ದುಶ್ಯಾಸನ ಪಾತ್ರಾಭಿನಯ ಅಪಾರ ಜನಮನ್ನಣೆ ಪಡೆಯುವಂತೆ ಗತ್ತಿನ ವೇಷಧಾರಿಯಾಗಿ ಹೆಸರು ಮಾಡಿದವರು ತಾವು. ನಾಟ್ಯಾಭಿನಯ ಮಾತುಗಾರಿಕೆಯ ಮೂಲಕ ಸಹಸ್ರಾರು ಕಲಾಭಿಮಾನಿಗಳ ಸಂಘಟಕರ ಹೃನ್ಮನ ಗೆದ್ದ ತಾವು ಎಡನೀರು ಪ್ರಶಸ್ತಿ, ಚಿಟ್ಮಾನಿ ಪ್ರಶಸ್ತಿ, ಉಡುಪಿ ಕಲಾರಂಗದ ಪ್ರಶಸ್ತಿ, ಕೀಲಾರು ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳ ಸರಮಾಲೆ ಮುಡಿಗೇರಿಸಿಕೊಂಡವರು ತಾವು. ಬೆಳ್ತಂಗಡಿ ತಾಲೂಕಿನ ಯಕ್ಷರಂಗದ ದಿಗ್ಗಜರೆನಿಸಿದ ತಾವು ಕಲಾಮಾತೆಯ ಸೇವೆಯನ್ನು ಬದುಕಿನ ಉಸಿರಾಗಿಸಿಕೊಂಡು ಎಪ್ಪತ್ತು ಸಂವತ್ಸರ ಕಾಲ ಕಾಲ ಯಕ್ಷಗಾನ ಕ್ಷೇತ್ರದ ಅಜಾತ ಶತ್ರುವಾಗಿ ವೃತ್ತಿಯಲ್ಲಿ ಉತ್ತಮ ಕೃಷಿಕರಾಗಿ ತೋರಿದ ಅಪ್ರತಿಮ ಸಾಧನೆಯಾಗಿ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಧಕ ಶ್ರೇಷ್ಠ ಪ್ರಶಸ್ತಿ ನೀಡಿ ದೇವರು ನಿಮಗೆ ಆಯುಷ್ಯಾರೋಗ್ಯ ಸಕಲ ಸೌಲಭ್ಯ ಕರುಣಿಸಲೆಂಬ ಆಶಯದೊಂದಿಗೆ ಯಕ್ಷಾಭಿಮಾನಿಗಳ ಸಮ್ಮುಖದಲ್ಲಿ ಗೌರವಿಸುವ ಗೌರವ ಸಮ್ಮಾನ ಪತ್ರ.
ಯಕ್ಷಗಾನದ ಸವ್ಯಸಾಚಿ, ರಂಗಸ್ಥಳದ ರಾಜ, ರಾಜ್ಯ ಪ್ರಶಸ್ತಿ ವಿಜೇತ ಅರುವ ಕೊರಗಪ್ಪ ಶೆಟ್ಟಿಯವರಿಗೆ ಯಕ್ಷ ಸಂಭ್ರಮ ಪ್ರಶಸ್ತಿ.
ಇವತ್ತು ಕುಂಬಳೆ ಸುಂದರರಾವ್ ಪ್ರಶಸ್ತಿಯನ್ನು ಸ್ವೀಕರಿಸಿ ಈಗ ಬಂದದ್ದು.
ಈಗಾಗಲೇ ಈ ದಿನವೇ ಕುಂಬ್ಳೆ ಪ್ರಶಸ್ತಿಯನ್ನ ಸ್ವೀಕರಿಸಿ ನೇರವಾಗಿ ಯಕ್ಷ ಸಂಭ್ರಮ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಲು ಬಂದಿರತಕ್ಕಂಥ ಕೊರಗಪ್ಪ ಶೆಟ್ಟಿಯವರಿಗೆ ಇನ್ನಷ್ಟು ಕಾಲ ಯಕ್ಷಗಾನದ ಸೇವೆಯನ್ನ ಮಾಡುವ ಆ ಸೌಭಾಗ್ಯವನ್ನ ದೇವಿ ಕರುಣಿಸಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಅವರಿಗೆ ಸರ್ವ ಕಲಾಭಿಮಾನಿಗಳ ಪರವಾಗಿ ಅಭಿನಂದನೆ, ಅಭಿವಂದನೆ.
ಸರ್, ಮೈಕ್ ಎತ್ತು ಅಡೆಗೆ ಕೊರೋಡೆ.
ಇನ್ನೇನೇನಾ
ಹಾ,
ಬೇತಜ್ಜ ಆ ರೀತಿ ಬರುವೇರು.
ರಿಮೂವ್ ಮಾಡಿ ಬರುವಾರೆ ನಡೆಯಲ್ಲೇ ಕೊಡು.
ಧನ್ಯವಾದಗಳು. ಎಂಚಿತ್ತಿ ಮಾಮಲ್ಲ ಒಂಜಿ ಕಲಾವಿದನೆ ಸನ್ಮಾನ ಮಲ್ತದೆ ಪ್ರಶಸ್ತಿ ಕೊರ್ಪುನ ಚಿತ್ತನ ಸೌಭಾಗ್ಯ ಈ ವೇದಿಕೆಗೆ ಬತ್ತನಿ ಬಂದುಲೆ ಸನ್ಮಾನ ಸ್ವೀಕಾರ ಮಲ್ತನ ಚಿತ್ತನ ಕೊರಗಪ್ಪಣ್ಣೆ ನಂಕ್ ರಡ್ಡು ಪಾತೆರುಡು ಪಾತೆರುನಕ್ಕೆ ದುಂಬು ಒಂಜಿ ಪಾತೆರುಡು ನಮ್ಮ ಪನುಡಿ. ಇನಿ ಪಟ್ಲ ಸತೀಶ್ ಶೆಟ್ಟರ್ನ ಪಿತೃ ಎಂಗಲ ಮಾಬಲಣ್ಣೆ ಇತ್ತೆ ಒಂಜಿ ಪಾತೆರ ಪಂಡೇರಿ. ರಂಗವೇದಿಕೆಡು ಯಕ್ಷಗಾನದ ಸವೆಟ್ಟಿ ದುಶ್ಯಾಸನೆ ಸೀರೆ ವೈಪುಣಂಚಿತ್ತನ ಒಂಜಿ ಪಾತ್ರನು ಕಲ್ಪನೆ ಮಲ್ತನಾರೇ ಕೊರಗಪ್ಪಣ್ಣೆ. ಆ ಮಲ್ತನಂಚಿತ್ತನ ಕಲ್ಪನೆ ಇನಿಕ್ಲ ಏರೆಗಳ ಮಲ್ಪೆರ ಆತಿಜಿ ಪನ್ಪುಣಂಜಿ ಪಾತೆರನಾರ್ ಪಂಡೇರಿ. ಆತೆತ್ತಿ ಕೊರಗಪ್ಪಣ್ಣೆ ಮೂಲು ಉಂತೊಂದು ಪುಣಗ ಒಂಜಿ ಪಾತೆರ ಪನುಡು ಮುರಾಣಿ ಮುರಾಣಿ ಆರ್ನ ಬಾಯಿಡ್ದು ಬತ್ತನ ಪಾತೆರ. ಇನಿ ಎನ್ಪತ್ತಾಜಿನೇ ವರ್ಷದ ಪ್ರಾಯೋಗಾನಗ ಎನಡ್ದು ನನ ಸಭೆಕ್ ಬರತೇರ ಆಪುಜಿ ಇಂದು ಪನ್ನಗ ಎಡನೀರು ಸ್ವಾಮಿಲು ಆರಡೊಂಜಿ ಪಾತೆರ ಪಂಡೇರಿಗೆ ಸೆಟ್ರೆ ಈರ್ನ ದುಶ್ಯಾಸನನ ಪಾತ್ರನು ಎಂಕ್ ನನರ ತೂವಡು ಒಂದು ಅಪಗ ಕೊರಗಪಣ್ಣೆ ಸ್ವಾಮಿಲ ಎದುರು ದಾಲ ಪಂಡಿಗೇರಿ ಒಂದು ಕರಿನ ಒಂಜಿ ತಿಂಗಳು ಇಂಚಿದ ಕತೆ. ಬಹುಶಃ ಕೊರಗಪಣ್ಣೆ ಇಲ್ಲಡೆ ಬತ್ತದು ಆಲೋಚನೆ ಮಲ್ದೇರಿಗೆ ಸ್ವಾಮಿಲು ಪಂಡನ ಭಾಷಣ ಪಾತೆರ ಯಾನ್ ದಾನೆ ಮಲ್ಪಡು ಎನರ್ದು ತೀರ್ವ ಪಿರರ ದುಶ್ಯಾಸನ ಮಲ್ಪೆರೆ ಅಂದು ನಿಖಿಲ್ ಪಂಡ ನಂಬಾಯರಿ ನಂಕಲ ನಾಚಿಕೆ ಅವು ರಾತ್ರಿಯಡೆ ಬತ್ತನ ಇಲ್ಲಡೆ ಬತ್ತನ ಕೊರಗಪಣ್ಣೆ ಆರ್ನ ಇಲ್ಲಲ್ದ ಮಿತ್ತ ಚಾವಡಿಗೆ ಪೋದು ದುಶ್ಯಾಸನನ ಪಾತ್ರದ ಪಾರ್ಟ್ ಸರ್ಕಾರ ಮಲ್ತದಿ ನನರಯಾನ ಮಲ್ಪೆ ಅಂತ ಪಂಡದಾರ ಪೋಯಿನಂಚಿತನ ಕೊರಗಪ್ಪಣ್ಣೆ ಆರ್ನ ಆರೋಗ್ಯ ಭಾಗ್ಯ ಅವು ಆರ್ಗಣೆ ಉಪ್ಪುನೆ ದೇವರು ಕೊಡ್ತೇರಿ ಆಂಡ ಇನಿಕ್ಲ ರಡ್ಡು ಮುಸುಂಬಿನೇ ತಿಂದದೆ ಈತ ಪೊರ್ಲದ ಆರೋಗ್ಯವನ್ನು ಕಾಪಾಡಿನ ಕೊರಗಪ್ಪಣ್ಣೆ ಒಂಜಿ ಕಿಲ ಏ ಪಲ ಮುಸುಂಬಿ ಕೊಣತಿಗೇರಿ ಆರು ಪೋನಗ ರಡ್ಡೇ ರಡ್ಡು ಮುಸುಂಬಿ ಕೊಣಪುಣೆ ದಾಯ ಪಂಡ ಆ ನಮಣದ ಮನಸ್ಸಿನ ನಿಗ್ರಹ ಮಲ್ತನ ಕೊರಗಪ್ಪಣ್ಣೆ ಇನಿಕ್ಲ ರಂಗವೇದಿಕೆಡಿ ಆರೊಂಜಿ ರಾಜ ಅದೇ ಮೆರೆತೆರಿ ಈರ್ನ ಆಶೀರ್ವಾದದ ರಡ್ಡು ಪಾತೆರೆ ಎಂಕ್ಲಿಗೆ ಬಿಡು ಕೊರಗಪ್ಪ.
ಗುರುಭ್ಯೋ ನಮಃ. ದಯಪಂಡ ಗುರುಮುನಿಯಲ್ ಹರಮುನಿಯಲ್ ಗುರುಕಾವ ಗುರುಮುನಿಯಲ್ ಪರಕಾವನೆ ಅಂಚಾದ ಸುರುಟು ಎನ್ನ ಗುರುಕುಲೆಗೆ ಕೈ ಮುಗಿದೆ. ಅವಕ್ಕ ಯಾನ್ ನಮ್ಮನೆ ಚಾಮುಂಡಿ ದೈವ ಅವೊಂಜಿ ವಿಶೇಷವಾಯಿನ ಒಂಜಿ ದೇವೇರು ಎನ್ನ ಕೈಪತ್ತೇರು ಐದು ಬೊಕ್ಕ ಯಾನು ಪಿರ ತೋತುಜಿ ಮಿತ್ತೆ ಪೋತುನಿ ಗೊತ್ತಾಯ್ಜೆ. ಎಂಕ್ ಪದಿನಾಲು ವರ್ಷ ಯಾನು ಪಿದಾಡ್ದೆ ಓಡೆ ಆಟೋಗು ನಾಲು ರಡ್ಡು ಮೂಜು ವರ್ಷ ಕಟೀಲ್ಡು ನಾಲಾನೆಡು ದಿನ ತೆತ್ತನೆ ಅವಲ ದಿನೊಲ ಕೊರ್ಪುನೆ ಮೂಜು ದಿನ ಕೊರ ಕೊರ್ಪುನೆ ಎತ್ತು ಐದು ಕೂಡ್ಲು ಮೆಲ್ಲಗು ಪೋಯೆ ಶ್ರೇಣಿದಾರನಂ ಅವಳು ರಡ್ಡು ವರ್ಷ ನಾಲ್ ನಾಲಾನೆಡು ಆರ್ನೊಂಜಿ ಜಲಂಧರಗೆ ಎನ್ನೊಂಜಿ ಮಂತ್ರಿ ಅಂಡು ಯಾನು ಬಾರಿ ಪಾತೇರಿ ಯಾರೇಡ ಅನ್ನ ಮಗ ಈ ಈತು ಪಾತೇರೆ ಬೋಲು ಕಲ್ತಾನೆ ನೀನು ಯಾನು ಶೇಣಿದಾರೊಟ್ಟು ಕಲ್ತಾನೆ ಉಂಡೆ. ಇಂಚ ಕೆಲವು ಮಾತ ಸಂದರ್ಭಗಳು ಎಂಕ ಅನಿವಾರ್ಯವಾದ ಬತ್ತಂಡು ಆಂಡ ಪಿರತೂತು ಜಿಯಾನು ಯಾನು ಯಾನು ಚಾಪರ್ ಪೂಜಿ, ಕಾಪಿಯಾರ್ ಪೂಜಿ, ಬೀಡಿ ಪೂಜಿ, ಸಿಗರೇಟ್ ಪೂಜಿ, ಡ್ರಿಂಕ್ಸ್ ಮಲ್ ಪೂಜಿ, ಯಾನು ಬೊಲ್ಪುಗೊಂಜಿ ಬೊಲ್ಪುಗೊಂಜಿ ಪೇರು ಬಯ್ಯಾಡೊಂಜಿ ಪೇರು ಬರ್ದು ರಾತ್ರಿ ಒಂಜಿ ನೀರು ಒಂಜಿ ಬಾಟ್ಲಿ ಕುಪ್ಪಿಡು ದಿನ ದೆಪ್ಪುನ ಯಾನು. ಅಂಚಂಡ ಕೆಲವು ಜನ ಕೇಂಡಿರು ದಾಯ ಅಂಚ ಮಲ್ಪೋರು ಇರಂದು ದಾಯ ಅಂಚ ಮಲ್ಪೋರು ಅಂಡ ಎಂಕ್ ಬದುಕೋಡು ಎನ್ನ ಅಪ್ಪೆ ಅಪ್ಪೆನ ಮಿರಪೇರು ಐನು ವರ್ಷ ತಿಂತೆ ಅನ್ನು ಅಂಚ ಅದು ಈ ಸಭೆಟ್ಟು ಏರಾನ್ಲ ಇತ್ತೆರಡ ಇತ್ತಂಡ ಪೊಂಜೇನಕುಲು ಐನು ವರ್ಷ ಬಡ್ಚಿ ಕನಿಷ್ಠ ಮೂಜಿ ರಡ್ಡು ವರ್ಷ ಕೊರ್ಲೆ ಎಂದು ಬಂಡೆ. ಮುಯ್ ಸಭೆಟ್ಟತ್ತು ಆ ಹೆಂಗೆ ಸಮ್ಮಾನ ಆಯ್ನ ಸಭೆಟ್ಟು ಇಡೀ ಸಭೆ ತಾಟಿ ಪಾಂಡು ಅಂಚ ಮಾತ ಮಲ್ತದೆ ಅನು ಯಾನು ಚಾಪರ್ ಪೂಜಿ, ಕಾಪಿಯಾರ್ ಪೂಜಿ, ಬೀಡಿ ಪೂಜಿ, ಸಿಗರೇಟ್ ಒಯ್ ಪೂಜಿ ಇಂಚಿನ ದುರಭ್ಯಾಸ ಮಣ್ಣಗಟ್ಟಿಲೆ ಎಂಕೆಜ್ಜಿ. ಕೆಲವು ಬನ್ಪೇರು ಕಾಸು ಮಲ್ಪನೊಂಜಿ ಮರಲುಂಡು ಒಂದು ಕಾಸು ಮಲ್ತುಂಡಲ್ಲ ಯಾನು ದೀವನುಜಿ ಅರ್ವ ಕೊರಕ ಶೆಟ್ಟಿ ಸಾಂಸ್ಕೃತಿಕ ಪ್ರತಿಷ್ಠಾನ ಒಂದು ಮಲ್ತದು ನಲ್ಪತ್ತೈದು ಲಕ್ಷ ರೂಪಾಯಿ ಯಾನು ಪಟ್ಟಿನೈ ವಾ ಕಲಾವಿದೆ ತೆಂಕು ಬಡಗುಡು ಅಂಚಿತ ಪಟದ ಪಟದನ ಇತ್ತಿರಂಡ ಯಾನು ಎಲ್ಲೆ ಬಲದೆ ತೊಂದು ಸೈಪೆ. ಅಂಚ ಮಾತ ಜೀವನಾತಂಡು ಇನಿ ತೂಲೆ ಎಂಕ್ ಸನ್ಮಾನ ಮಲ್ತದೇರಿ ಆರ್ಲ ಎಲ್ಲೆ ನರಮನೆ ಅತ್ತು ಎಂಕಲ್ನ ಗುರುವಾಯಿನಕೆರೆ ಅತ್ತು ಎಂಕಲ್ನ ಬೆಳ್ತಂಗಡಿ ತಾಲೂಕುಡೆ ಆರು ಬಾರಿ ಮಲ್ಲ ಪುಣ್ಯಾತ್ಮೆಲ ಬಾರಿ ಮಲ್ಲ ಸಾಧಕೆಲ ಅಂಚೆ ದಿನ ಈತು ಜನ ಮತ್ತು ಸೇರ್ಸಾರ ಸಾಧ್ಯ ಉಂಡಿ. ಅರೆಗೆ ಕುಡೋರ ಕೈ ಮುಗ್ಗಿದು ದೇವರು ನಲ್ಲೊಂಜಿ ಐವರು ಸೈರೇನು ಬದುಕವಡಂದು ಕೇಂಡಿದ್ದು ಪಾಪದ ದಲಂಡ ಉಪಕಾರ ಒಂದು ಪಂಡದು ಎನ್ನ ಪಾತೆರನ್ನು ಮುಗಿಪುವೆ. ಎಂಕ್ ಸನ್ಮಾನ ಮಲ್ತನಕ್ಲಿಗೆ ದೇವರ ಆಯುಷ್ಯ ಆರೋಗ್ಯ ಸೌಭಾಗ್ಯನು ಕರಡು ಪಂಡದು ಬಣದು ಯಾನು ನಟ್ಟೋನುವೆ. ಬೊಕ್ಕ ಸಬೆಟ್ಟಿತ್ತನ ಮಾತೆ ಮಾತೆರೆಗಳ ನಾನಲ್ಲ ಒಂಚಿ ಸನ್ಮಾನ ಆವಡು ಒಂದು ಪಂಡದು ದೇವರ ನಟ್ಟದು ಎನ್ನ ಪಾತೆರನ್ನು ಮುಗಿಪುವೆ. ನಮಸ್ಕಾರ. ಪ್ರೀತಿ ಬತ್ತಡು ಪ್ರೀತಿ ಪಡು. ಜೈ ಹಿಂದ್. ಚಾಮುಂಡಿ ಅಮ್ಮಗ ಕೈ ಮುಗ್ಗಿದೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.